सब ಅಮ್ಯುನಿಟೀಸ್ क्या बोलते हैं? ಎಲ್ಲ ಸವಲತ್ತುಗಳನ್ನ ಕೊಟ್ಟು ನಿಮ್ಗೆ ನಿವೇಶನವನ್ನ 20-30 ಸೈಟ್ ನಿಮ್ಗೆಲ್ಲರಿಗೂ ಅಲಂಕಾರ. ಗೊತ್ತಾಯ್ತವ? ಆಮೇಲೆ ಇರವ ಇರವ, ಆಮೇಲೆ ಈ ಕಡೆ ಏನು ಇದೆ ಇಲ್ಲ, ಅದಕ್ಕೆ 2 ತಿಂಗಳು ಟೈಮ್ ಬೇಕಂತ ಹೇಳಿದ್ದಾರೆ. ಆಗಸ್ಟ್ 30ನೇ ತಾರೀಕು ವಾಪಸ್ ನಾನು ಬರ್ತೇನೆ, ಆಯ್ತಾ? 2 ತಿಂಗಳಲ್ಲಿ ನಿಮ್ಗೆಲ್ಲ ಜಾಗವನ್ನ, ಸೈಟ್ಗಳನ್ನ ಫಾರ್ಮೇಶನ್ ಮಾಡಿ ಪ್ರತಿಯೊಂದು ಏನು ಒಂದು ಲೇಔಟಿಗೆ ಯಾವ ತರ ಅವರು ಎಲ್ಲ ಏನು ಸವಲತ್ತುಗಳನ್ನ ಕೊಟ್ಟು ಮಾಡ್ತಾರೆ, ಅದೇ ತರ ಮಾಡಿ ನಿಮಗೆ ಹಕ್ಕುಪತ್ರಗಳನ್ನ ಕೊಡ್ತಾರೆ, ಆಯ್ತಾ? ಆಮೇಲೆ ಇರವ, ಈ ಕಡೆ ಮಳೆ ಬಂದ್ರೆ ನಿಮ್ಗೆ ಅಷ್ಟ್ರೊಳಗೆ ನಿಮ್ಗೆಲ್ಲ ತೊಂದ್ರೆ ಆಗುತ್ತೆ ಅಂತ ಹೇಳಿ 2 ಗಂಜಿ ಕೇಂದ್ರಗಳನ್ನ
ಮಾಹಿತಿ ಇದೆ ಅವ್ರಿಗೆ. ನಾವು ಅವ್ರ ವಾಲ್ಗಳಿದೆ
ಹೇಳಿದಾರಲ್ಲವ. ಮತ್ತೆ ನಿಮ್ಗೆ ಎಮರ್ಜೆನ್ಸಿಗೆ ಫೋನ್ ಮಾಡಿದ ತಕ್ಷಣ ಅವ್ರು ರೆಸ್ಪಾಂಡ್ ಮಾಡ್ತಾರಲ್ಲ? ಮತ್ತೆ ನೀವು ಬರ್ತಾರಲ್ವಾ? ಮತ್ತೆ ಗಂಜಿ ಕೇಂದ್ರಗಳಲ್ಲಿ ನೀವು ಉಳ್ಕೋಬಹುದು. ನಿಮ್ಮ ಜಾಗ, ನಿಮ್ಗೆ ಸೈಟು, ನಿಮ್ಗೆ ಹಕ್ಕು ಪತ್ರ ಸಿಗೋತನ ನೀವು ಇದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕವ, ಅರ್ಥ ಆಯ್ತಾ? ನಾನು ಪ್ರತಿದಿನ ಪ್ರತಿದಿನ ನಾಗರತ್ನಮ್ಮಂದು ವಿಡಿಯೋ ನೋಡಿ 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 ಅಳೋದವರು, ಅಳೋದೇ ಅಷ್ಟೇ. ನಾನು ಅವ್ರಿಗೆ ಮಾತು ವಾಪಸ್ ಮಾಡಲ್ಲ. ಅವ್ರು ನನ್ಗೊಂದ್ ಮಾತು ಹೇಳಿದ್ರು. ಫಸ್ಟ್ ನಾವು ಎಷ್ಟು ಕೊಟ್ಟಿದ್ವಿ? 27, ಫಸ್ಟು 34, 36. ಅವಾಗ ಕೊಟ್ಟಾಗ ಅವ್ರು ನನ್ಗೆ ಏನ್ ಹೇಳಿದ್ರು ಗೊತ್ತಾ? ಮೇಡಮ್, ಕೊಟ್ರೆ ನಮ್ಮೆಲ್ರಿಗೂ ಕೊಡಿ, ನಾವು ಒಬ್ರಿಗೆ ಇಬ್ರಿಗೆ ಬೇಡ ಮೇಡಮ್, ಎಲ್ಲರೂ ಅಂತ ಇದಾರೆ, ನೀವಷ್ಟೇನೋ ಆ ಥರ ಯಾವತ್ತೂ ನಾಗರತ್ನಮ್ಮ ನನ್ನ ಜೊತೆ ಮಾತಾಡಿಲ್ಲ. ನನಗೆ ನಾಗರತ್ನಮ್ಮ ಎಷ್ಟು ಮುಖ್ಯನೋ, ನೀವೇನ್ ಬಿ ಶರೀಫಾ ಬಾನು. ನನ್ಗೆ ನಾಗರತ್ನಮ್ಮ ಹೇಗೆ ತಾಯಿನೋ ಶರೀಫಾ ಬಾನುನು ನನ್ಗೆ ತಾಯಿನೇ. ಇಬ್ರಲ್ಲಿ ವ್ಯತ್ಯಾಸನೇ ಇಲ್ಲ.
Super madam.
ನನ್ಗೆ ಈ ತಾಯಿನೂ ಚೆನ್ನಾಗಿರ್ಬೇಕು, ಆ ತಾಯಿನೂ ಚೆನ್ನಾಗಿರ್ಬೇಕು.
Super madam, super. ಚಪ್ಪಾಳೆ ಕೊಡಿ ಸರ್.
ಆಮೇಲೆ ಯಾಕೆ ಅಂದ್ರೆ ಏನ್ ಚಪ್ಪಾಳೆ ಬೇಡಪ್ಪ.
ಇಲ್ಲ ಮೇಡಮ್, ಇಲ್ಲ ಮೇಡಮ್.
ಶರೀಫ್.
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಪ್ರೀತಿಯಿಂದ.
ಅಲ್ಲ, ಹೇಳ್ತೀನಿ ಕೇಳಪ್ಪ. ಆ ತಾಯಿ ನನ್ನನ್ನು ಮುದ್ದು ಮಾಡೋ ಪ್ರೀತಿಯಲ್ಲಿ ಏನು ಕಲ್ಮಶ ಇಲ್ಲ.
ಖಂಡಿತ ಮೇಡಮ್.
ನಾಗರತ್ನಮ್ಮ ದಿನ ಒಂದು ನಂಬಿಕೆ ವಿಶ್ವಾಸದ ಮೇಲೆ ಇದು ನಮ್ಮ ಮಗಳು. DC ಅವ್ರಿಗೆ ಮಾಡೋಕ್ ಆಗುದಿಲ್ಲ.
ಹೌದು ಹೌದು ಮೇಡಮ್, ಹೌದು.
ಪ್ರತಿದಿನ ನನಗೆ ವಿಡಿಯೋ ಹಾಕ್ತಾ ಇದ್ರು.
ಖಂಡಿತ ಮೇಡಮ್.
ನೀರ್ ಹೋಗೋದು, ಹಾವುಗಳು ಬರೋದು, ಅವ್ರ ಸ್ಥಿತಿ. ನಾನು ಬೆಳಗ್ಗೆ 7 ಗಂಟೆಗೆ ನಿಮ್ DC ಅವ್ರಿಗೆ, ನಿಮ್ DC ಅವರು ಬಹಳ ಒಳ್ಳೆಯವ್ರು, ನೀವೆಲ್ಲರೂ ಬಹಳ ಏನಂತಾರೆ ಸಿನ್ಸಿಯರ್ ಆಫೀಸರ್ಸ್ ಇದ್ದೀರಾ. ನೀವಿದ್ದಾಗ್ಲೇ ನೀವು ಮಾಡ್ಲಿಲ್ಲ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ. ಆಮೇಲೆ ನಾನಿವತ್ತು ಡಿಸೈಡ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಇನ್ಯೆರಡು ತಿಂಗಳಲ್ಲಿ ನೀವು ಕೊಟ್ಟಿದ್ದ ಮಾತಿಗೆ ನೀವು ಕರೆಕ್ಟ್ ಟೈಮಿಗೆ ಅವ್ರಿಗೆ ನೀವು ಕೊಡ್ಲಿಲ್ಲ ಅಂದ್ರೆ ನಾನು ನೆಕ್ಸ್ಟ್ ಮುಂದೆ ಏನು
ಪ್ರತಿಯೊಬ್ರು ನಾನೇ
ಆಯ್ತಮ್ಮ, ನೀನ್ ಇದೆಯಲ್ಲವ,
ಇಲ್ಲಿ ಈ ಕಡೆ ಇರ್ತೀನಿ.
ಖಂಡಿತ.
ನೀವು ನಿಮ್ಮ ಇಚ್ಛಾಶಕ್ತಿ ಎಲ್ಲಾನು ಅಷ್ಟೇ.
ಹಾಂ, ಇರಲಿ ಇರಲಿ, ನೋ ಪ್ರಾಬ್ಲಮ್.
ಯಾವಾಗ್ಲೂ ನೋಡಿ, ಒಂದು ಊರಿಗೆ ಬಂದಾಗ ಊರು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಆ ಅಧಿಕಾರಿ ಇಚ್ಛಾಶಕ್ತಿ, ಆ ಅಧಿಕಾರಿಯ ಒಂದು ಏನಂತಾರಲ್ಲ commitment is a reflection of an government officer. ಯಾವುದೇ ಒಂದು ಊರು ನೋಡಿದಾಗ ಯಾವ ಜನಪ್ರತಿನಿಧಿ ಬೇಡ ರೀ, ನೀವುಗಳು ಇಚ್ಛಾಶಕ್ತಿಯಿಂದ, ಕಮಿಟ್ಮೆಂಟ್, ಕನ್ಸರ್ನ್ ಇಂದ ಇದು ನನ್ ಜನ, ಇದು ನಾವು ಬಂದಿದೀವಿ ಅವ್ರ ಸೇವೆಗೆ ಅಂತ ಹೇಳಿ ನೀವು ಮಾಡಿದ್ರೆ ಸ್ವರ್ಗವನ್ನ ಮಾಡ್ಬೋದು.
ನಾವು ನೆನೆಸ್ತೀವಿ ಮೇಡಮ್ ಅವ್ರೆ, ನಾವು ಸಾಯ ಗಂಟ ನಮಗೆ ಅದೊಂದು ವಸತಿ ಮಾಡ್ಕೊಟ್ಬಿಟ್ರೆ, ನಮಗೆ ನೆಲೆ
ಮೇಡಮ್ ಮೇಡಮ್
ಇಲ್ಲ,
ಮಾಡ್ಕೊಟ್ರೆ.
ಇನ್ನೊಂದು ಕ್ವಶನ್ ಇದೆ ಮೇಡಮ್.
ಮಾಡಿದಾರಪ್ಪ, ಮಾಡಿದಾರಪ್ಪ,
ಇಲ್ಲಿ ಈ ಕಡೆ ಇರೋರಿಗೆಲ್ಲ ಈ ಥರ ಅವಕಾಶ
ಸಮಸ್ಯೆ ಆಗಿಬಿಟ್ಟಿದೆ.
ಹೇಳಿದಲ್ಲ ಹೇಳಿದ್ರಲ್ಲ ಇವಾಗ.
ಅದಲ್ಲ ಮೇಡಮ್, ಈ ಕಡೆ ಇರೋರಿಗೆಲ್ಲ ಅವಕಾಶ ಆಗ್ತಾ ಇದೆ ಮೇಡಮ್.
ಹೌದು,
ಬಟ್ ಇಲ್ಲಿ ಆನ್ ರೆಕಾರ್ಡ್ ಇರುವಂಥ ಕೆಲವು ಮನೆಗಳಿದೆ, ಅದು ಕೂಡ ಇವರು ಖಾಲಿ ಆದರೆ ಅದೇ ಬಂದ್ಬಿಡ್ತದೆ ಮೇಡಮ್. ಸೊ ಅದು ತುಂಬ ಸಮಸ್ಯೆ.
ಇರಪ್ಪ, ಅದು ಮಾತಾಡ್ತಾರೆ ನೋಡು.
ಯಾರು ಬಫರಲ್ಲಿ ಇರೋರಿಗೆ ನಾವು ಅವ್ರು ಸೇಫ್ ಝೋನಲ್ಲೇ ಇದ್ದಾರೆ. ಸೊ ಬಫರ್ ಬಿಟ್ಟು ಯಾರು ಒಳಗಡೆ ಇದ್ದಾರೆ ಅವ್ರನ್ನ ನಾವು ತೆರವು ಮಾಡಲೇಬೇಕು ಮ್ಯಾಮ್.
ಸ್ವಲ್ಪ ಮೂಲ ಸೌಕರ್ಯಗಳು ಬೇಕು.
ಅವ್ರನ್ನ ತೆಗೆದು ಅದನ್ನ ಐಡೆಂಟಿಫೈ ಮಾಡಿ
ಅದೇ ಅವ್ರು ಹೇಳ್ತಾ ಇರೋದು. ಐಡೆಂಟಿಫೈ ಮಾಡಿ ಒಟ್ಟು ಪಟ್ಟಿ ಮಾಡಿದ್ದಾರೆ.
ಹ್ಞೂ
97 ಮೆಂಬರ್ಸ್ ಇದ್ದಾರೆ.
90.
ಅದರಲ್ಲಿ ಒಂದು ಸ್ವಲ್ಪ ಇಲ್ಲದೆ ಇರೋ
ಓಕೆ ಮೇಡಮ್,
ಕೆಲವೊಬ್ರಿಗೆ ಇಲ್ಲದೆ ಇರೋದನ್ನ ಖಾಲಿ ಶೆಡ್ ಇದೆಯಲ್ಲ, ಖಾಲಿ ಜಾಗ, ಅವ್ರಿಗೆ ಅದು ಕೊಡ್ಲಿಕ್ಕೆ ಬರೋದಿಲ್ಲ.
ಖಾಲಿ ಶೆಡ್ಡು, ಖಾಲಿ ಜಾಗ ಅದನ್ನ ನಾವು
ಓಕೆ,
ಅದ್ರಲ್ಲಿ ಕೆಲವ್ರದ್ದು ಕೊಡ್ಲಿಕ್ಕೆ ಬರೋದಿಲ್ಲ. ಅವ್ರಿಗೆ
70 to 75 members
ಒಂದು 72ರಿಂದ 75 ಜನರಿಗೆ ಎಲಿಜಿಬಿಲಿಟಿ ಇದೆ, ಅವ್ರಿಗೆ ಕೊಡ್ತಾರೆ. 2 ತಿಂಗಳು ಟೈಮ್ ಕೊಡಿ, ಎಲ್ಲವನ್ನ ಮಾಡಿ. ಆಗಸ್ಟ್ 30ನೇ ತಾರೀಕು ನಾನು ಇಲ್ಲಿಗೆ ಬರ್ಬೇಕಾದ್ರೆ ನೆಕ್ಸ್ಟ್ DC ಅವ್ರ ಜೊತೆನೆ ಬರ್ತೀನಿ.
ಖಂಡಿತ ಮೇಡಮ್.
ಯಾಕಂದ್ರೆ ನಮ್ಮ ಜನ, ಯಾಕಂದ್ರೆ ನೀವೆಲ್ಲ ಇರ್ಬೇಕಾದ್ರೆ, ಮತ್ತೆ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ಇರ್ಬೇಕಾದ್ರೆ ನೀವು ಯಾರು ನರಳಬಾರ್ದು. ಸರ್ಕಾರದ ಏನು, ಯಾಕಂದ್ರೆ ಎಲ್ಲವನ್ನು ಕೊಡ್ಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದು ನಿಮ್ಗೆ ಸಿಗಬೇಕು ಅಷ್ಟೇ. ಇವತ್ತು ನನಗೆ ಬರೋ ಅವಶ್ಯಕತೆ ಇರ್ಲಿಲ್ಲ. ಆದ್ರೆ ನಾಗರತ್ನಮ್ಮಂದು ದಿನ ಫೋನು, ಇಲ್ಲಪ್ಪ ಹೋಗ್ಬೇಕು, ನನಗೆ ಬಹಳ ನೋವಾಗ್ತಾ ಇತ್ತು. ಮತ್ತೆ ಅಷ್ಟೇ ಅಷ್ಟೇ ನಾನು ಯಾರು ನೀವು ಕೇಳಿ DC ಅವ್ರಿಗಂತೂ, DCCO ಅವ್ರಿಗಂತೂ ಪ್ರತಿದಿನ ಏನಾಯ್ತು ಏನಾಯ್ತು ಏನಾಯ್ತು, ಅದಕ್ಕೆ ಅದು ಇಲ್ಲಿವರೆಗೂ ಬಂದಿದೆ ಆಯ್ತಾ. ಇವಾಗ ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಮಾಡಿ ಮುಗಿಸೋಣ ಆಯ್ತಾ.
ಮುಗಿಸ್ರಿ ಮೇಡಮ್, ಆಯ್ತು ಮೇಡಮ್ ಅವ್ರೆ.
ಸಣ್ಣ ಸಣ್ಣ ವಿಚಾರಕ್ಕೂ ಸ್ಪಂದಿಸ್ತಾರೆ ಮೇಡಮ್. ತುಂಬ ಧನ್ಯವಾದ ಮೇಡಮ್ ತಮಗೆ.
ಇಲ್ಲವ, ಅದೇನಿಲ್ಲ. ಆಮೇಲೆ ಇದು ನಮ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರೆಲ್ಲಪ್ಪ,
ವ್ಯವಸ್ಥೆ ಮಾಡ್ಬಿಡಿ ಮೇಡಮ್ ಅವ್ರೆ ಅಷ್ಟೇ.
ಸೋಷಿಯಲ್ ವೆಲ್ಫೇರ್ ಅವರೆಲ್ಲ ಅನ್ಸುತ್ತೆ.
ಎಲ್ಲಿದ್ದೀರಾ?
ಜಾಗ ಬಿಡಿ, ಜಾಗ ಬಿಡಿ.
ಬಾರಪ್ಪ ತಮ್ಮ. ಅಂಗನವಾಡಿಗೆ ಕಾಯಂ ಶಿಕ್ಷಕಿಯನ್ನು ನೇಮಿಸುವ ಕುರಿತು ನೋಡಪ್ಪ, ಇದು ಹೀಗೆ ಬಾಗಿ
ಸರ್ ನಾವೇ ಮೇಡಮ್, ಇದು ಕೋರ್ಟ್ನಾಗಿದೆ ಮೇಡಮ್. ಆ ಕೋರ್ಟ್ ನಾವೆಲ್ಲ ಮಾಹಿತಿ ಕೊಟ್ಟಿದ್ದೀವಿ.
ನೆಲೆ ಮಾಡ್ಬಿಡಿ ಮೇಡಮ್ ಅವರೇ, ನೇರವಾಗಿ
ಕೋರ್ಟ್ನಲ್ಲಿ
ಇರಿ, ಅದು ಮುಗೀತು, ಅದು ಮುಗೀತು, ಅದು
ಕೇಳೋಣ.
ಇಲ್ಲ, ನಾವು ಇನ್ಚಾರ್ಜ್ ಹಾಕಿದ್ವಿ.
ತಗೊಂಬಂದ್ರಲ್ವಾ, ಕೆಲಸ ಮಾಡ್ತಿದಾರ?
ಮಾಡ್ತೀವಿ, 2 ದಿವ್ಸಕ್ಕೊಂದ್ಸರಿ
ಮೇಡಮ್ ಅಲ್ಲಿ
ವಿಸಿಟ್ ಮಾಡ್ತಿದ್ದೀರಾ ನೀವು?
ಮಾಡ್ತೀವಿ ಮಾಡ್ತಿದ್ದೀವಿ ಮೇಡಮ್.
ಗರ್ಭಿಣಿಯವ್ರಿಗೆಲ್ಲ 24 ಮೊಟ್ಟೆ ವಿತರಣೆ ಆಗ್ತಾ ಇದೆಯಾ?
ಆಗ್ತಿದೆ ಮೇಡಮ್, ಆಗ್ತಿದೆ.
ಸುಮಾರು ವರ್ಷ ಆಯ್ತು, ಬೇಗ ಕ್ಲಿಯರ್ ಮಾಡ್ಕೊಡಕ್ಕೆ. ಅವರಲ್ಲೇ ತಾರತಮ್ಯ ಐತೆ, ಅದೇನು ಅಂತ ಕ್ಲಿಯರ್ ಮಾಡ್ಕೊಂಡು ಅದೇನು
ಯಾವ್ದು
ಇಲ್ಲ, ಕೋರ್ಟಿಗೆ ನಾನು ಹೋಗಿದ್ದೀನಿ, ನಾನೇ ಹೋಗಿದ್ದೆ.
ಕೋರ್ಟಲ್ಲಿ
ಅದೇನು ಸಾಯ ಗಂಟ
ಹೈಕೋರ್ಟ್ ಆಗಿದೆ, ನಾನೆಲ್ಲ ಕರವೇ ಸುಮಾರು ಕೊಟ್ಟಿದ್ದೀನಿ.
ನಾನಂತ ಹೊರಡ್ಲಾ ನಾನು?
ನಿಮ್ಮ ಹೆಸರು ಬೇಗ ಮಾಡ್ಕೊಡಿ.
ಲೇಟ್ ಆಯ್ತು.
5 ನಿಮಿಷ ಬನ್ನಿ, ಒಂದ್ ನಿಮಿಷ.
ಗೌಡ್ಗೆರೆ, ಕಂಪನಹಳ್ಳಿ ಗೌಡ್ಗೆರೆಯಲ್ಲಿ ಮತ್ತೆ ನಮ್ಮ ಶಂಕರಾಪುರ, ಹುಳಿಯಾರು ಎರಡೂ ಕಡೆ ಅಲೆಮಾರಿ ಸಮುದಾಯ ಇದೆ. ಮತ್ತು ಅಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ. ಎರಡಕ್ಕೂ ನಾನು ಸುಮಾರು ಒಂದು 5-6 ತಿಂಗಳಿಗೆ ಮುಂಚೆ ಬಂದಿದ್ದೆ. ಯಾಕಂದರೆ ಇಲ್ಲಿ ಆ್ಯಕ್ಚುಲಿ ಏನಂತಂದರೆ ಅಲೆಮಾರಿ ಸಮುದಾಯಗಳು ಇರೋದ್ರಿಂದ ಮತ್ತು ಇದು ಕೆರೆ ದಂಡೆ, ಈ ಕೆರೆಯಲ್ಲಿ ನೀರು ಬಂದ್ಬಿಟ್ರೆ ಈ ಭಾಗ ಪೂರ್ತಿ ಈ ಕಡೆ ಇರೋ ಎಲ್ಲ ಮನೆಗಳು ನೀರಲ್ಲಿ ಮುಳುಗೋಗ್ತವೆ. ಮತ್ತು ಇಲ್ಲೆಲ್ಲ ಹಾವುಗಳು, ಅವೆಲ್ಲ ಕಾಟ ಇದೆ. ಸೊ ಹಾಗಾಗಿ ಜಿಲ್ಲಾಧಿಕಾರಿ ಅವರು ಆಲ್ರೆಡಿ ಈಗ ಜಮೀನನ್ನು ಮಂಜೂರು ಮಾಡಿದ್ದಾರೆ. ಈಗ ಹಕ್ಕುಪತ್ರಗಳನ್ನು ಕೊಡಬೇಕು. ಮತ್ತು ಈಗ 2 ತಿಂಗಳು ಟೈಮ್ ತೊಗೊಂಡಿದ್ದಾರೆ. ಅಕಸ್ಮಾತ್ ಮಳೆ ಬಂದು ಈ ಭಾಗದಲ್ಲಿರೋರಿಗೆ ತೊಂದರೆ ಆದರೆ ಗಂಜಿ ಕೇಂದ್ರಗಳನ್ನು ಸಹ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಅಲ್ಲೂ ಸಹ ಗೌಡಗೆರೆಯಲ್ಲೂ ಮತ್ತು ಇಲ್ಲಿ ಎರಡೂ ಕಡೆನೂ 2 ತಿಂಗಳು ಟೈಮ್ ತಗೊಂಡು ಈಗ ಆ ಲೇಔಟ್ನೆಲ್ಲ ಫಾರ್ಮೇಷನ್ ಮಾಡಿ ಪ್ರತಿಯೊಬ್ಬರಿಗೂ 20 ಬೈ 30 ಹಕ್ಕುಪತ್ರಗಳನ್ನು ಕೊಟ್ಟು ಅವ್ರಿಗೆ ಮನೆ ಕಟ್ಸ್ಕೊಳ್ಳೋಕ್ಕೂ ಸಹ ಆ ಸ್ಕೀಮು, ಅವರು ಆಶ್ರಯ ಯೋಜನೆ ಅಡಿ ಅವ್ರಿಗೆ ಸರ್ಕಾರ ಎಲ್ಲವನ್ನ ಒದಗಿಸಿ ಕೊಡುತ್ತೆ. ಅದು ನಂತರ ನಾನು ಜಮೀನು ಮಂಜೂರಾತಿ ಆದಮೇಲೆ ನಾನು ಬಂದಿರಲಿಲ್ಲ. ಇವತ್ತು ನನ್ನೆಲ್ಲ ತಾಯಂದ್ರನ್ನ ಮತ್ತು ನನ್ನ ಮಕ್ಕಳನ್ನು ನೋಡಲಿಕ್ಕೆ ನಾನು ಮತ್ತೆ ಹುಳಿಯಾರಿಗೆ ಬಂದೆ. ಮತ್ತೆ 2 ತಿಂಗಳ ನಂತರ ಇವರ ನಿವೇಶನ ಹಕ್ಕುಪತ್ರಗಳನ್ನು ಹಂಚಬೇಕಾದ್ರೆ ಮತ್ತೆ ಬರ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಕೆಲವಾರು ಮೂಲಭೂತ ಸೌಕರ್ಯಗಳದ್ದು ಕೊರತೆ ಹೇಳಿದ್ದಾರೆ. ಅದನ್ನೆಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಹೇಳಿದ್ದೀವಿ. ಸೊ ಅದನ್ನೆಲ್ಲ ಮಾಡಿಸಿ ನಮಗೆ ರಿಪೋರ್ಟ್ ಮಾಡೋಕ್ಕೆ ಹೇಳಿದ್ದೀನಿ. ಎಲ್ಲರಿಗೂ ಮಾಡಿಕೊಡ್ತಾರೆ. ಅದು ಅವ್ರ ಹಕ್ಕು. ಅವರೇನು ಸುಮ್ಮನೆ ಕೇಳ್ತಾ ಇಲ್ಲ. ಅವ್ರ ಸಂವಿಧಾನಾತ್ಮಕ ಹಕ್ಕು, ಸರ್ಕಾರ ಕೊಡಬೇಕು ಅಷ್ಟೇ.
Okay, thank you.
Thank you madam.